ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು Sandeep. G S T effect stadium ನಲ್ಲಿ I P L ವೀಕ್ಷಣೆ ಇನ್ನು ಮುಂದೆ ದುಬಾರಿ. ಹೌದು, stadium ಗೆ ತೆರಳಿ ಕ್ರೀಡೆ ವೀಕ್ಷಿಸಲು ಬಯಸುವ ಕ್ರೀಡಾಭಿಮಾನಿಗಳ ಜೇಬಿಗೆ ಇನ್ನು ಮುಂದೆ ಕತ್ತರಿ ಬೀಳಲಿದೆ. ಹೌದು, ಜುಲೈ ಒಂದರಿಂದ ಜಾರಿಗೆ ಆಗ್ತಾ ಇರುವಂತಹ GST ಪ್ರಕಾರ I P ಎಲ್ನಂತಹ ಕ್ರೀಡೆಗಳಿಗೆ ಇಪ್ಪತ್ತೆಂಟು ಶೇಕಡ ತೆರಿಗೆಯನ್ನು ತೆರಬೇಕಾಗುತ್ತೆ. ಹೌದು, I P ಎಲ್ನಂತಹ ಕ್ಲಬ್ ಸಂಸ್ಕೃತಿಯ ಕ್ರೀಡೆಗಳಲ್ಲಿ ಮನೋರಂಜನೆ ಹಾಗೂ ಭಾರಿ ಬಹುಮಾನ ಮೊತ್ತಗಳು ಮಿಶ್ರಣವಾಗಿರುತ್ತೆ. ಇಂತಹ ಕ್ರೀಡೆಗೆ ಶೇಕಡ ಇಪ್ಪತ್ತೆಂಟು ತೆರಿಗೆಯನ್ನು ವಿಧಿಸಲಾಗಿರುವಂಥದ್ದು. ಮಾನ್ಯತೆ ಪಡೆದಿರುವ ಕ್ರೀಡಾ ಸಂಸ್ಥೆಗಳಾದ ಬಿ ಸಿ ಸಿ ಹಾಗೂ ಹಾಕಿ ಫೆಡರೇಷನ್ಗಳು ಆಯೋಜಿಸುವಂತಹ ಇತರ ಟೂರ್ನಿಗಳ ಹದಿನೆಂಟು ಪರ್ಸೆಂಟ್ ಶೇಕಡ ತೆರಿಗೆಯನ್ನ ಇರಿಸಲಾಗಿರುವಂಥದ್ದು. ಮತ್ತು ಒಂದು ವೇಳೆ ಇನ್ನೂರೈವತ್ತಕ್ಕಿಂತ ಕಡಿಮೆ ಬೆಲೆಯ ಒಂದು ಟಿಕೆಟ್ ಏನಾದರೂ ನೀವು ತಗೊಂಡಿದ್ರೆ ಅದಕ್ಕೆ GST ಅನ್ವಯವಾಗುವುದಿಲ್ಲ. ನಿಮ್ಗೆ ಅನ್ಸುತ್ತೆ ಇನ್ನು ಮುಂದೆ I P L ನೋಡೋದು ತುಂಬಾ ದುಬಾರಿ, stadium ಗೆ ಹೋಗೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಧನ್ಯವಾದ.